ಸರ್ ನಿನ್ನೆ ಬ್ಯಾಂಕ್ ನಿರ್ದೇಶಕರಿಗೆ ಆಯ್ಕೆ ಅಂದ್ರೆ ನಮ್ಮ ಬೆಳಗಾವಿ ಜಿಲ್ಲೆಯಿಂದ ಆಯ್ಕೆ ಆಗಿದೆ ಸರ್ ಏನ್ ಅನಿಸ್ತಾ ಇದೆ ಸರ್ ಯಾವ ರೀತಿಯಾಗಿ ಮುಂದೆ ಆ ಜವಾಬ್ದಾರಿ ತಾವು ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಬರ್ತಾ ಇದೆ ಸಮರ್ಥವಾಗಿ ನಿಭಾಯಿಸಬಹುದು ಯಾವ ರೀತಿ ಏನಾದರೂ ವಿಶೇಷವಾಗಿ ಮೊನ್ನೆ ನಡೆದಂತ ಬೆಳಗಾವಿ ಮಧ್ಯವರ್ತಿ ಬ್ಯಾಂಕಿನ ಬೆಳಗಾವಿ ತಾಲೂಕಿನಿಂದ ನಿರ್ದೇಶಕ ಆಗಿ ಪ್ರತಿಯೊಂದು ಚಿಕ್ಕ ವಯಸ್ಸಿನಲ್ಲಿ ಅವಕಾಶವನ್ನ ಮಾಡಿಕೊಟ್ಟಂತ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಆಗಿರ್ಬೋದು ಅದೇ ರೀತಿ ಸರ್ಕಾರಿ ನಾಯಕರಂತ ಬಲ್ಸನಪ್ಪ ಜಾರಿಕೊಳರಾಗಿರ್ಬೋದು ಇಂಥ ಸೇರಿದಂಥ ಜಿಲ್ಲೆಯ ಅನೇಕ ಸರ್ಕಾರಿ ಕ್ಷೇತ್ರದ ನಾಯಕರು ಈ ಅವಕಾಶವನ್ನ ಅವರು ಮಾಡಿಕೊಟ್ಟಿದ್ದಾರೆ ಅದಕ್ಕಾಗಿ ಇನ್ನೊಂದು ಏನಂದ್ರೆ ಖುಷಿ ಏನಂದ್ರೆ ಅಪೆಕ್ಸ್ ಬೆಳಗಾವಿ ಬ್ಯಾಂಕ್ ಡಿಸಿಸ್ ಬ್ಯಾಂಕ್ ವತಿಯಿಂದ ಅಪೆಕ್ಸ್ ಒಂದು ಬ್ಯಾಂಕಿಗೆ ಒಂದು ನಾಮಿನೇಷನ್ ಆಗಿ ಆಯ್ಕೆ ಮಾಡಿದ್ದಾರೆ ಈಗ ಒಂದು ಚಿಕ್ಕ ವಯಸ್ಸಲ್ಲಿ ಒಂದು ದೊಡ್ಡ ಜವಾಬ್ದಾರನ್ನ ಎಲ್ಲ ನಾಯಕರು ಸೇರಿ ನನ್ನ ಹೆಗಲ ಕೊಟ್ಟಿದ್ದಾರೆ ಮುಂದೆ ಬರುವಂತ ದಿನಮಾನಗಳಲ್ಲಿ ವಿವಿಧ ಸರ್ಕಾರಿ ಕ್ಷೇತ್ರದಲ್ಲಿ ಏನೇನ ಸೌಕರ್ಯಗಳನ್ನು ಏನೇನೋ ಸೌಲಭ್ಯಗಳನ್ನು ವಿವಿಧ ಪ್ಯಾಕ್ ಸೊಸೈಟಿ ಗಳಾಗಿರ್ಬಹುದು ಬೇರೆ ಬೇರೆ ರೈತರ ಬಾಂಧವರಿಗೆ ಬೇರೆ ಬೇರೆ ಈ ಸಂಬಂಧಪಟ್ಟಂತ ಯಾವ ಕ್ಷೇತ್ರಗಳಲ್ಲಿ ಸಹಾಯ ಮಾಡಲಿಕ್ಕೆ ಒಂದು ಅವಕಾಶವಿದೆ ಅವೆಲ್ಲ ಕೂಡ ಬರುವಂತ ದಿನಮಾನಗಳಲ್ಲಿ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇವೆ ಅಂತ ಈ ಸಂದರ್ಭ ಹೇಳಲಿಕ್ಕೆ ಬಯಸುತ್ತೆ ರಮೇಶ್ ಕತ್ತಿ ಅವರು ನೀನು ಟೀಕಿಸೋ ಬರದೊಳಗೆ ನಮ್ಮ ತಂದೆಯವರನ್ನ ಕರ್ನಾಟಕದ ಪಪ್ಪು ಅಂತ ಕರ್ ಹ್ಮ್ ಪ್ರತಿಕ್ರಿಯೆ ಇಲ್ಲ ಇವತ್ತು ಸಂದೇಶ ಸತೀಶ್ ಅವ್ರ ಕೂಡ ಆಗಿರ್ಬೋದು ಯಾವುದೇ ಒಂದು ಕ್ಷೇತ್ರಕ್ಕೆ ಸೀಮಿತವಾದಂಥ ನಾಯಕರಲ್ಲ ಇವತ್ತು ಇಡೀ ರಾಜ್ಯಾದ್ಯಂತ ಅವರು ನಾಯಕತ್ವವನ್ನು ಅವರ ನಾಯಕತ್ವ ಏನಿದೆ ಅವರ ಗುಣ ಏನಿದೆ ಅಂತ ಎಲ್ಲರೂ ಅವ್ರಿಗೆ ಗೊತ್ತಿದೆ ಅದಕ್ಕೆ ಬೇರೆ ಟೀಕೆಗಳಿಗೆ ಅಂತ ಉತ್ತರ ಕೊಡೋದು ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ ಅದಕ್ಕೆ ಇವತ್ತು ಎಲ್ಲ ಕಡೆ ಇವತ್ತು ಬೀದರ್ ಹಿಡ್ಕೊಂಡು ಚಾಮರಾಜನಗರ ಹೊಡೆದು ಮೈಸೂರು ಎಲ್ಲ ಕಡೆ ಅವರ ಅಭಿಮಾನಿಗಳಿದ್ದಾರೆ ಎಲ್ಲ ಕೂಡ ಅವರ ಜೊತೆಗೆ ನಿಲ್ಲುವಂಥ ಕೆಲಸ ಯಾವತ್ತಿದ್ರು ಮಾಡಿದ್ದಾರೆ ಅವರ ಕಾರ್ಯ ಏನಿದೆ ಅವರ

ಇವತ್ತು ಮಾಡಿದ್ರು ಅವರು ಕೂಡ ಅದರಲ್ಲಿ ಒಂದು ಪಾತ್ರ ಇದೆ ಏನಾಗಿದೆ ಅದನ್ನ ಅಷ್ಟು ಇದಿಲ್ಲ ಅದಕ್ಕೆ ಅವರು ಕೂಡ ಆ ಕೇಂದ್ರ ವಿದ್ಯಾಲಯಕ್ಕೆ ಒಂದು ಪ್ರಮುಖ ಪಾತ್ರ ಅಂತ ಇಷ್ಟು ಮಾತ್ರ ನಾನು ಹೇಳ್ಬಹುದು ಯಾವ್ದು ಕ್ರೀಡಿತ ಅತ್ನಿ ತಾಲೂಕು ಕ್ಷೇತ್ರಕ್ಕೆ ಅನುಕೂಲವಾಗಿದೆ ಕೇಂದ್ರ ವಿದ್ಯಾಲಯ ಬರುವುದಂತ ಅನೇಕ ವಿದ್ಯಾರ್ಥಿಗಳಿಗೆ ಅದರಿಂದ ಶಿಕ್ಷಣವಾಗಿ ಪಡ್ಲಿಕ್ಕೆ ಒಂದು ಒಳ್ಳೆಯ ಒಂದು ಶಾಲೆ ಇವತ್ತು ಸಿಗ್ತಾ ಇದೆ ಅಂದ್ರೆ ನಾವೆಲ್ಲರೂ ತಮ್ಮ ಅತ್ನಿ ತಾಲೂಕದವರು ಎಲ್ಲರೂ ಒಂದು ಹೆಮ್ಮೆ ಪಡುವಂತ ವಿಚಾರ ಅದಕ್ಕೆ ಅವತ್ತ ಪ್ರಿಯಾಂಕಾ ಜಾರಕಿಹೊಳಿ ಕೂಡ ಅವರ ಸತತವಾಗಿ ಇವತ್ತು ಶಿಕ್ಷಣ ಸಂಬಂಧಪಟ್ಟಂತ ಇರ್ಬೋದು ಯಾವುದೇ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸತತವಾಗಿ ಅವರು ಅಭಿವೃದ್ಧಿ ಮಾಡುವಂತ ಪ್ರಾಮಾಣಿಕವಾಗಿ ಪ್ರಯತ್ನ ಪ್ರಶ್ನೆ ಅಥವಾ ಮತ್ತು ಕ್ಷೇತ್ರಕ್ಕೆ ಮುಂದಿನ ಸಲ ಪ್ರಯತ್ನ ಮಾಡ್ತಾ ಎಮ್ ಎಲ್ ಎ ಅಭ್ಯರ್ಥಿಯಾಗಿ ಅಂತ ಒಂದಿಷ್ಟು ವಿಚಾರಗಳು ನಡಿತಾ ಇದಾವೆ ಇಲ್ಲ ಸದ್ಯ ಯಾವ ಅಂತ ಯಾವುದೇ ಇರಲಿಲ್ಲ ಇವತ್ತು ಅನೇಕ ಜವಾಬ್ದಾರಿಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ಯುವ ಕಾಂಗ್ರೆಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಎಲ್ಲ ರಾಜ ರಾಜ್ಯದಂತ ಯುವಕರ ಸಂಘಟನೆ ಮಾಡುವಂತ ಜವಾಬ್ದಾರಿರ್ಬಹುದು ಅನೇಕ ಡಿ ಸಿ ಸಿ ಆಗಿರ್ಬಹುದು ಅಪೆಕ್ಸ್ ಬ್ಯಾಂಕಿನ ಜವಾಬ್ದಾರಿ ಕೊಟ್ಟಿದ್ದಾರೆ ಆ ಜವಾಬ್ದಾರಿ ನಾವು ನಿಭಾಯಿಸಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾರೆ ಅದ್ಬಿಟ್ಟು ಯಾವ್ದೇ ಒಂದು ವಿಚಾರ ಇಲ್ಲ ಸದ್ಯ ಅವರು ಆ ರೀತಿಯನ್ನ ಚರ್ಚೆ ಆಗಿರ್ಬೋದು ಏನೂ ಆಗಿಲ್ಲ